ದಕ್ಷಿಣ ಕನ್ನಡದಲ್ಲೂ ರಿವರ್ಸ್ ಆಪರೇಷನ್ ಮಾಡುತ್ತಾ bjp ಮತ್ತೆ bjp ಗೆ ವಾಪಸ್ ಆಗ್ತಾರಾ ಅರುಣ್ ಕುಮಾರ್ ಪುತ್ತಿಲ? ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಒಂದು ಮಿಂಚನ್ನು ಹರಿಸಿದಂತಹ ವ್ಯಕ್ತಿ ಅಂದ್ರೆ ಹಿಂದೂ ಮುಖಂಡ ಅರುಣ್ ಕುಮಾರ್ ಪುತ್ತಿಲ. ಅದೇನು ಕಾರ್ಯಕರ್ತರ ಪಡೆ, ಯಾವ ರೀತಿಯಾದಂತಹ ಒಲವಿತ್ತು ನೋಡಿ. bjp ನ ಮೂರನೇ ಸ್ಥಾನಕ್ಕೆ ತಳ್ಳಿದ್ರು ಅರುಣ್ ಕುಮಾರ್ ಪುತ್ತಿಲ. ಒಂದು ಒಂದು ಹೊಸ ಹೆಸರು ಆ ಕರಾವಳಿ ಭಾಗದಲ್ಲಿ. ಅಂದ್ರೆ ಚುನಾವಣೆಯಲ್ಲಿ ಗೊತ್ತಾಯಿತು ಅರುಣ್ ಪುತ್ತಿಲ ಅನ್ನುವಂಥ ಒಂದು ವ್ಯಕ್ತಿ ಇದ್ದಾರೆ ಅಂತ ಹೇಳಿ. ಪಕ್ಷ ಸೇರ್ಪಡೆ ಬಗ್ಗೆ ಸುಳಿವು ನೀಡಿದ್ದಾರೆ ಸಂಸದ ನಳಿನ್ ಕುಮಾರ್ ಕಟೀಲ್. ಈಗಾಗಲೇ ಮಾತುಕತೆ ನಡೀತಾ ಇದೆ ಅಂತ ಹೇಳಿದ್ದಾರೆ. ಅಸೆಂಬ್ಲಿ ಟಿಕೆಟ್ ಸಿಗದೆ bjp ವಿರುದ್ಧ ತೊಡೆ ತಟ್ಟಿದ್ರು ಪುತ್ತಿಲ. ಸುಮಾರು ಅರವತ್ತು ಸಾವಿರ ಓಟ್ಗಳು bjp ಯನ್ನ ಪುತ್ತೂರಿನಲ್ಲಿ ಕೊನೆ ಸ್ಥಾನಕ್ಕೆ ಎಸೆದಿದ್ರು ಇವರು. ಅಷ್ಟು ಪವರ್ಫುಲ್ ನಾಯಕ. ಹಾಗೇನೆ lokasabha ಚುನಾವಣೆ ಮೇಲೆ ಕಣ್ಣಿಟ್ಟಿದ್ದಾರೆ. ನಳಿನ್ ಕುಮಾರ್ ಕಟೀಲ್ಗೆ ಟಿಕೆಟ್ ಸಿಗದೇ ಇದ್ರೆ ಅದು ಪುತ್ತಿಲ್ಗೆ ಸಿಗುತ್ತೆ, ನಳಿನ್ ಕುಮಾರ್ ಕಟೀಲ್ ಬೇಡ ಪುತ್ತಿಲ್ಗೆ ಕೊಡಿ ಅನ್ನುವಂಥ ಒಂದು ಅಭಿಯಾನ ಕೂಡ ಶುರುವಾಯಿತು. ಪುತ್ತಿಲ ಪರಿವಾರ ಅನ್ನುವಂಥ ಒಂದು ಸಂಘಟನೆ ಕೂಡ ಕಟ್ಕೊಂಡಿದ್ದಾರೆ ನಾಯಕರು. ನಗರಸಭೆ ತಗೊಳ್ಳಿ, ಗ್ರಾಮ ಪಂಚಾಯತ್ ತಗೊಳ್ಳಿ, ಎಲ್ಲ ಕಡೆಗಳಲ್ಲೂ ದಕ್ಷಿಣ ಕನ್ನಡದಲ್ಲಿ ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತಾನೆ ಇದ್ದಾರೆ ಸೋಲಿಗೆಲ್ಲಿ. ಆದರೆ ಅವ್ರಿಗೆ ಒಂದು ರೀತಿ ಶಕ್ತಿ ಬಂದಂತಾಗಿದೆ ಎರಡ್ ಸಾವಿರದ ಇಪ್ಪತ್ತ್ಮೂರ ವಿಧಾನಸಭಾ ಚುನಾವಣೆಯ ಸೋಲು. ಯಾಕೆಂದ್ರೆ bjp ಗೆ ಮಗ್ಗಲು ಮುಳ್ಳಾಗಿದ್ರು ಅವರು. ಈಗ ಮುಂದಿನ ವಿಧಾನಸಭಾ ಟಿಕೆಟ್ ನೀಡುವ ಬಗ್ಗೆ bjp ಆಫರ್ ಮಾಡ್ತಾ ಇದೆ, ಬಟ್ ಅವರು ಒಪ್ಕೊಳ್ತಾರೋ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಇನ್ನು ನಾಲ್ಕು ವರ್ಷ ವೇಟ್ ಮಾಡಬೇಕು. Lokasabha ಟಿಕೆಟ್ ಆಕಾಂಕ್ಷಿಯಾಗಿದ್ರು ಪುತ್ತಿಲ. ಈಗ bjp ಆಫರ್ ಹಿನ್ನೆಲೆ ಎಂಪಿ ಟಿಕೆಟ್ ಆಕಾಂಕ್ಷಿ ಕಟೀಲ್ ಹಾದಿ ಸುಗಮ ಆಗಿದೆ. ಅಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟು ಅಲ್ಲಿ ಟಿಕೆಟ್ ಕೊಡ್ತೀವಿ ನಿಮಗೆ, ನಮ್ಮ ಜೊತೆಗಿರಿ, ಬಂಡಾಯ ಅಭ್ಯರ್ಥಿ ಆಗಬೇಡಿ ಅಥವಾ bjp ವಿರುದ್ಧ ಹೋರಾಟ ಮಾಡಬೇಡಿ, Lokasabha ಚುನಾವಣೆಯಲ್ಲಿ ನಮ್ಗೆ ಸಹಕಾರವನ್ನು ಕೊಡಿ ಅಂತ ಕೇಳ್ಕೊಳ್ತಿದ್ದಾರೆ. ಇತ್ತ bjp ಗೆ ವಾಪಸ್ ಆಗೋಕೆ ಪುತ್ತಿಲ ಬಣದ ಹಲವರು ಕೂಡ ಹಿಂದೇಟು ಹಾಕುವಂತ ಸಾಧ್ಯತೆಗಳಿದಾವೆ. ಎಲ್ಲ Lokasabha ಯಲ್ಲಿ ಪುತ್ತಿಲ ಅವ್ರಿಗೆ ಟಿಕೆಟ್ ಕೊಟ್ಟರೆ ಮಾತ್ರ ನಾವು bjp ಗೆ ವಾಪಸ್ ಆಗ್ತೀವಿ ಅನ್ನುವಂಥ ಡಿಮ್ಯಾಂಡ್ ಇಡ್ಬೋದು.
ನೋಡಿ, ಈಗಾಗಲೇ ಮಾತುಕತೆಗಳು ನಡಿ
shetter ಆಗತ್ತೆ, ಅರುಣ್ ಪುತ್ತಿಲ ಯಾಕೆ ಆಗಲ್ಲ bjp ಗೆ, ಅವರನ್ನು ಯಾಕೆ ಕರ್ಕೊಳ್ಳಲ್ಲ ಅನ್ನೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರಹಗಳು ಬರ್ತಾ ಇದೆ. ಏನು ಹೇಳ್ತೀರಿ?
ನೋಡಿ, ಈಗಾಗಲೇ ಮಾತುಕತೆಗಳು ನಡೀತಾ ಇದ್ದಾವೆ.
ಸರ್, Lokasabha ಗೆ ದಕ್ಷಿಣ ಕನ್ನಡ shetter ಆಗತ್ತೆ.
ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಅರುಣ್ ಕುಮಾರ್ ಪುತ್ತಿಲ ಕರಾವಳಿ ಭಾಗದಲ್ಲಿ bjp ಗೆ ನಡುಕ ಹುಟ್ಟಿಸಿದಂತಹ ಒಬ್ಬ ವ್ಯಕ್ತಿ. ಬಟ್ ಈಗ ಘರ್ ವಾಪಸಿ ಅವರು ಒಂದು ಪ್ರಯತ್ನ ಏನಿದೆ, ಸಕ್ಸಸ್ ಆಗ್ಬಹುದಾ, ಈ ಆಫರ್ನ ಅವ್ರು ಒಪ್ಕೊಳ್ಬೋದಾ ಅನ್ನುವಂಥದ್ದು?
ಪ್ರಭು, ನಿಜವಾಗ್ಲೂ ಅರುಣ್ ಕುಮಾರ್ ಪುತ್ತಿಲ ಅನ್ನುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ರು. ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ತಮ್ಮ ಶಕ್ತಿ ಏನು ಅನ್ನುವಂಥದ್ದನ್ನ ತೋರಿಸಿಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಪುತ್ತಿಲ ಅವರನ್ನ ಮರಳಿ ಬಿಜೆಪಿ ಕರೆತರುವ ವಿಚಾರವಾಗಿ bjp ವಿಧಾನಸಭಾ ಚುನಾವಣಾ ಸಂದರ್ಭದಿಂದಲೇ ಹೈಕಮಾಂಡ್ನ ಹಿರಿಯ ನಾಯಕರಿಂದಲೇ ಪ್ರಯತ್ನಗಳು ನಡೆದಿದ್ರು ಕೂಡ ಅದು ಸಫಲವಾಗಿರ್ಲಿಲ್ಲ. ಯಾಕಂದ್ರೆ ಪುತ್ತೂರಿನ ಒಂದು ಬಿಜೆಪಿಯ ಪ್ರಬಲ ಟಿಕೆಟ್ ಆಕಾಂಕ್ಷೆ ಆಗಿದ್ರು ಅರುಣ್ ಪುತ್ತಿಲ. ಅಥವಾ ಆ ಬಿಜೆಪಿಯ ಉನ್ನತ ಹುದ್ದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷ ಹುದ್ದೆಯನ್ನ ಕೂಡ ಅವರು ಬಿಜೆಪಿಯ ಮುಂದೆ ಇಟ್ಟಿದ್ರು. ಆದ್ರೆ ಇದನ್ನ ಕೊಡೋದಕ್ಕೆ bjp ನಿರಾಕರಿಸಿತ್ತು. ಆದ್ರೆ ಈಗ ಸದ್ಯ ರಿವರ್ಸ್ ಆಪರೇಷನ್ ಅನ್ನುವಂಥದ್ದು ಅರುಣ್ ಪುತ್ತಿಲ ವಿಚಾರದಲ್ಲೂ ಕೂಡ ನಡೀತಾ ಇದೆಯಾ, ಅಥವಾ ಅರುಣ್ ಕುಮಾರ್ ಪುತ್ತಿಲ ಮತ್ತೆ ಬಿಜೆಪಿಗೆ ವಾಪಸ್ ಆಗ್ತಾರ ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅದಕ್ಕೆ ಕಾರಣವಾಗಿರುವಂತದ್ದು ಅವರಿಗೊಂದು ಕೆಲವೊಂದಿಷ್ಟು ಆಫರ್ಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಪುತ್ತೂರು ವಿಧಾನಸಭಾ ಕ್ಷೇತ್ರದ ಒಂದು bjp ಅಧ್ಯಕ್ಷ ಸ್ಥಾನ ಆಗಿರ್ಬೋದು. ಇದರೊಂದಿಗೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿಯ ಎಂ ಎಲ್ ಎ ಟಿಕೆಟ್ ಅನ್ನ ಕೂಡ ನೀಡಲಾಗುತ್ತೆ ಅನ್ನುವಂಥ ಒಂದು ಮಾತು ಕೂಡ ಕೇಳಿ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಆಪರೇಷನ್ ನಡೀತಾ ಇದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸದ್ಯ ಬಂದಿರುವಂತದ್ದು. ಪ್ರಭು.
Thank you Aditya ಮಾಹಿತಿಗಾಗಿ.